ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರವೇಶ್ ಫನಿಬನ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಆರಿಬೆಂಚಿ ಕಲ್ಯಾಣ ಮಂಟಪದಲ್ಲಿ ಯುವ ಕಾಂಗ್ರೆಸ್ ಚುನಾವಣೆಯ ಪೂರ್ವಭಾವಿ ಸಭೆಯು ಕಾಂಗ್ರೆಸ್ ಅಧ್ಯಕ್ಷ ರಾಯಪ್ಪ ಕತ್ತಿ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅನಿಕೇತ್ ಪ್ರದೀಪ್ ಪಟ್ಟಣ್ ಅವರು, ನಾನು ಇಂಜಿನಿಯರಿಂಗ್ ಮುಗಿಸಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಬೇಕಾಗಿತ್ತು. ಯಾಕಂದರೆ ಸ್ವತಂತ್ರ ಸಿಗುವ ಪೂರ್ವದಲ್ಲಿಂದು ಇಲ್ಲಿಯವರೆಗೂ ನಮ್ಮ ಮನೆತನ ಕಾಂಗ್ರೆಸ್ಸಿನಲ್ಲಿ ಕೆಲಸ ಮಾಡಿಕೊಂಡು ಬಂದಿರುತ್ತಾರೆ. ಇತ್ತೀಚೆಗೆ ನಮ್ಮ ದೊಡ್ಡಪ್ಪ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಇರುವುದರಿಂದ ನಮ್ಮ ದೊಡ್ಡಪ್ಪ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲೆಯ ಸಚಿವರಾದ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಮಾರ್ಗದಲ್ಲಿ ಕರ್ನಾಟಕ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಯಾಗಿ ರಾಹುಲ್ ಜಾರಕಿಹೊಳಿ ಹಾಗೂ ಜಿಲ್ಲೆಯ ಹಾಗೂ ತಾಲೂಕಿನ ಅಭ್ಯರ್ಥಿಯಾಗಿ ನಿಂತಿರುವ ಎಲ್ಲ ಅಭ್ಯರ್ಥಿಗಳಿಗೆ ಮತ ಹಾಕಿ ಹಾಗೂ ನನಗೂ ಕೂಡ ಆಶೀರ್ವಾದ ಮಾಡಿ ಎಂದು ಮಾತನಾಡಿದರು.
ಗೊತ್ತಿಲ್ಲಂಗೆ ನಮ್ಮ ರಾಮದುರ್ಗ ಹತ್ತು ವರ್ಷದಿಂದ ಹೆಂಗಿತ್ತು ಅಂತ ನಿಮಗೆ ಗೊತ್ತು. ಯಾರೋ ರಾಮದುರ್ಗ ಎಲ್ಲಿದೆ ಅಂತ ಅಂತಂದ್ರೆ ಯಾರು ಹೇಳ್ ಗೊತ್ತಿಡಿತಿರ್ಲಿಲ್ಲ. ನಮ್ಮ ರಾಮದುರ್ಗ ಎಲ್ಲಿ, ಬೆಂಗಳೂರು ರಾಮದುರ್ಗ ಅಂದ್ರೆ ಎಲ್ಲೈತ್ರಿ ಅಂತ ಕೇಳೋದು. ಬಟ್ ಈಗ ಅದ ಯಾವ ಮೂಲಿಗೆ ಹೋಗಿ ಕೇಳ್ರಿ, ನಮ್ಮ ರಾಮದುರ್ಗ ಅಂದ್ರೆ ಎಲ್ಲೈತಿ ಅಂತ ಎಲ್ಲರೂ ಗೊತ್ತು ಮಾಡಿ ಹೇಳ್ತಾರೆ. ಹಂಗ ಒಂದು ರಾಮದುರ್ಗ ಒಂದು ಹಂತಕ್ಕೆ ತಂದೀವಿ. ಆ, ಈಗ ಎಷ್ಟೋ ಆ, ಅಭಿವೃದ್ಧಿ ಇದಕ್ಕೆ ಬಂದ್ರೆ ನಾವು ಈ ಹೆಂಗಿತ್ತು ರಾಮದುರ್ಗ ಅಂದ್ರೆ, ಮಳೆ ಗಿಳೆ ಹಿಂಗ್ ಜೋರ್ ಮಳೆ ಬಂತಂದ್ರೆ ನಮ್ಮ ಪ್ಯಾಂಟು ಪಂಚೆನ ಎತ್ಕೊಂಡು ಓಡಾಡ್ ಓಡಾಡ್ಬೇಕಾಗಿತ್ತು. ಅಂತ ಪರಿಸ್ಥಿತಿ ಇತ್ತು ನಮ್ಮ ರಾಮದುರ್ಗದ್ದು. ಒಂದು ಸಣ್ಣ ಉದಾಹರಣೆ ಅಷ್ಟೇ ಹೇಳ್ತೇನೆ. ಎಷ್ಟು ರೋಡು, ರೋಡಿಂದ ಹಿಡಿದು ನಮ್ಮ ದೊಡ್ಡ ಶಿವನ ಮೂರ್ತಿ ಕಟ್ಸ್ಬಿಟ್ಟು ಇಡೀ ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಮದುರ್ಗ ಗುರುತು ಗುರುತು ಮಾಡ್ಕೊಂಡಿದ್ವಿ.
ಹಾಗೂ ಈ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ, ಕರ್ನಾಟಕ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ಸ್ಥಾನಕ್ಕೆ ಸ್ಪರ್ಧಿಸಿದ ರಾಹುಲ್ ಜಾರಕಿಹೊಳಿ ಆಗಮಿಸಿ ಮುಖಂಡರಿಗೆ ಹಾಗೂ ಯುವಕರಿಗೆ ಉದ್ದೇಶಿಸಿ ಮಾತನಾಡಿದರು. ನಮ್ಮ ದೇಶಕ್ಕೆ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ನಮ್ಮ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಹಲವಾರು ಕೊಡುಗೆ ಕೊಟ್ಟಿದೆ ಎಂದು ರಾಹುಲ್ ಜಾರಕಿಹೊಳಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳು ರಾಹುಲ್ ಜಾರಕಿಹೊಳಿ, ಅನಿಕೇತ್ ಪಟ್ಟಣ್, ಚೇತನ್ ದೇಸಾಯಿ, ಇನಾಯತ್ ಕಲಾದಗಿ, ಬಾಲನಗೌಡ ಬಾಗೋಜಿ, ರಾಮದುರ್ಗ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮುಖಂಡರು ಮತ್ತು ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R News Kannada.